ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಬಂದು ಫ್ರೆಂಡ್ಸ್, ವೆಯ್ಟ್ ಜಾಸ್ತಿ ಆಗಬೇಕು ಅಂದರೆ ನಮ್ಮ ದೇಹದ ತೂಕ ಹೆಚ್ಚಿಸಬೇಕು ಅಂದರೆ ಏನೆಲ್ಲ ಸಲಹೆಗಳಿದ್ದಾವೆ, ಅದಕ್ಕೊಂದಷ್ಟು ಟಿಪ್ಸ್ಗಳಿದೆ, ಕೊಡ್ತೀನಿ. ಆದರೆ ಈ ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ ಹೊರಗಡೆ ಪೌಡರ್, ಟ್ಯಾಬ್ಲೆಟ್ಸ್ ಇಂಥದಕ್ಕೆ ತುಂಬಾ ಅಡಿಕ್ಟ್ ಆಗ್ತಾಯಿದ್ದಾರೆ. ಯಾಕಂದರೆ ನಾವು ಕೆಲವರು ತುಂಬ ಸಪೂರ ಇರ್ತಾರೆ, ಅವ್ರು ದಪ್ಪ ಆಗಬೇಕು ಅಂದರೆ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಮೆಡಿಸಿನ್ ತೊಗೋತಾರೆ, ಆಮೇಲೆ ಯಾರ್ಯಾರು ಏನು ಹೇಳ್ತಾರೆ ಅದನ್ನೆಲ್ಲ ಕುಡಿತಾರೆ, ತುಂಬಾ ಸೈಡ್ ಎಫೆಕ್ಟ್ಗಳನ್ನ ಮಾಡ್ಕೋತಾ ಇದ್ದಾರೆ. ಆ ಸೈಡ್ ಎಫೆಕ್ಟ್ಗಳು ಯಾವ ಥರ ಮಾಡ್ಕೋತಾ ಇದ್ದಾರೆ ಅಂದರೆ ಅದು ತೂಕ ಹೆಚ್ಚಿಸ್ಕೊತದೆ, ಅದು ಸ್ವಲ್ಪ ದಿನ ಆ ಟ್ಯಾಬ್ಲೆಟ್ ಇರೋವ್ರಿಗೂ ದಪ್ಪ ಇರ್ತಾರೆ, ಮತ್ತೆ ಅದು ಏನಾಗ್ಬಿಡ್ತದೆ, ಈ ಆ ಟ್ಯಾಬ್ಲೆಟ್ ಬಂದ ತಕ್ಷಣ ಹೆವಿ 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 ದಪ್ಪ ಆಗ್ಬಿಡ್ತಾರೆ. ಆಮೇಲೆ ಅವ್ರ ಕಂಟ್ರೋಲೇ ಸಿಗೋಕ್ಕಾಗಲ್ಲ. ಆಮೇಲೆ ಟ್ಯಾಬ್ಲೆಟ್ ಅಷ್ಟೇ, ಮತ್ತು ಹೊರಗಡೆ ಸಿಗುವಂಥ ಪೌಡರ್ಸ್ಗಳು, ಈ ಏನೇನೋ ಒಂದು ಕೆಮಿಕಲ್ ಹಾಕಿ ಅದು ಏನೇನೋ ಮಾಡಿ ಕೊಟ್ಟಿರ್ತಾರೆ, ಅದನ್ನೆಲ್ಲ ಕುಡಿಯೋದ್ಕಿಂತನೂ ಮನೆಯಲ್ಲೇ ನಾವೇ ಮಾಡ್ಕೊಂಡು ಸತತ 1 ತಿಂಗಳು 2 ತಿಂಗಳು ಮಾಡ್ಕೊಂಡು ಕುಡೀರಿ, ನೀವೇ ದಪ್ಪ ಆಗ್ತೀರ. ಹೆಚ್ಚಿಸೋಕೆ ನಮ್ಮ ತೂಕನ ನಾವು ಹೇಗೆ ಹೆಚ್ಚಿಸ್ಕೋಬೇಕಂದ್ರೆ, ಕೆಲವು ನಮ್ಮ ಹಳ್ಳೀಲಿ ಒಂದು ಮಾತು ಹೇಳ್ತಿದ್ರು, ಎಲ್ಲ ಸಣ್ಣ ಇದ್ದರೆ ಅವರಲ್ಲಿರೋ ಏನು ಬುದ್ಧಿ, ಸಣ್ಣ ಬುದ್ಧಿ, ಈ ಸಣ್ಣ ಬುದ್ಧಿಗೆ ಅವರು ದಪ್ಪ ಆಗಲ್ಲ ಅಂತ. ಹೌದು ನಿಜ ಫ್ರೆಂಡ್ಸ್, ಇದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ನನಗೆ ಹೇಳ್ತಿದ್ರು ಫಸ್ಟ್ ನಾನು ಚಿಕ್ಕವಳಿದ್ದಾಗ ಸಫೂರ ಅಂದರೆ ಎಷ್ಟು ತಿಂದರೂ ನನಗೆ ಮೈ ಹತ್ತುತ್ತಿದ್ದಿಲ್ಲ. ಅಂದರೆ ನನ್ನಲ್ಲಿ ಕೆಟ್ಟ ಬುದ್ಧಿ ಇತ್ತು. ಕೆಟ್ಟ ಬುದ್ಧಿ ಏನು ಅಂತಂದರೆ, ನಮ್ಮಮ್ಮ ನನ್ನನ್ನು ಮಾತ್ರ ಪ್ರೀತಿ ಮಾಡಬೇಕು, ಆಮೇಲೆ ಏನೇ ತಿಂದರೂ ನಾನೊಬ್ಬಳೇ ತಿನ್ನಬೇಕು, ಮತ್ತು ಯಾರು ಏನಾರು ತಂದ ತಕ್ಷಣ ಅದನ್ನು ಸಹಿಸ್ತಿದ್ದಿಲ್ಲ, ಫಸ್ಟ್ ನಾನು ಹಾಕಬೇಕು, ಈ ಬುದ್ಧಿ ನನ್ನಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ಯಾವಾಗ ಅದನ್ನು ಬಿಟ್ಟು ಆಟೋಮೆಟಿಕ್ಕಾಗಿ ದಪ್ಪ ಆಗ್ಬಿಟ್ಟೆ ನಾನು. ಹಾಗಾಗಿ ಹಳ್ಳಿ ಕಡೆಯಲ್ಲಿ ಗಾದೆ ಹೇಳ್ತಾರೆ, ನಿನ್ನಲ್ಲಿರುವಂಥ ಸಣ್ಣತನ ಅಂದರೆ, ಸಣ್ಣತನ ಅಂದರೆ ಒಬ್ಬರನ್ನ ನೋಡಿ ಅಸೂಯೆ ಪಡೋದು, ಒಬ್ಬರನ್ನ ನೋಡಿದ್ರೆ ಹೊಟ್ಟೆ ಕಿಚ್ಚು ಪಡುವಂಥದ್ದು, ಆಮೇಲೆ ಜಲಸ್ಸು, ಮತ್ತು ಅವ್ರು ಏನೇ ಹೇಳಿದ್ರು ಏನೇ ತಿನ್ನಬೇಕು ಅಂದರೆ ನಾನೇ ತಿನ್ನಬೇಕು ಅನ್ನೋವಂಥದ್ದು, ಆಮೇಲೆ ಯಾರಿಗೂ ಕೊಟ್ಟು ತಿಂದಂತಿರೋದು, ಆಮೇಲೆ ಏನಾದ್ರು ನಾವು ಇಷ್ಟಪಟ್ಟು ಖುಷಿಯಾಗಿ ಅವ್ರ ಜೊತೆ ಮಾತಾಡ್ತಾಯಿದ್ರೆ ಇಲ್ಲಿ ಒಳೊಳಗೆ ಹೊಟ್ಟೆ ಹುರ್ಕೊಳ್ಳೋದು, ಜಲಸ್ ಥರ ಮಾಡೋಂದ್ಕೊಳ್ಳೋದು, ಇವೆಲ್ಲ ಕೆಟ್ಟ ಬುದ್ಧಿಗಳನ್ನ ಮೊದಲು ನಾವು ತೆಗೆದಾಕಬೇಕು. ಇದನ್ನೆಲ್ಲ ತೆಗೆದ್ರೆ ನಾವು ಏನು ತಿಂದ್ರೂ ಮೈ ಹತ್ತುತ್ತೆ. ಮತ್ತು ಇನ್ನೊಂದು, ಊಟ ಮಾಡಿದಾಗ ತಟ್ಟೆ ಒಣಗಿಸೋವಂಥದ್ದು. ನಾವು ಎಷ್ಟು ತಟ್ಟೆ ಒಣಗಿಸ್ತೀವೋ ನಮ್ಮ ಮೈ ಒಣಗಿಸ್ತದೆ, ಮತ್ತು ಹಾಗೆ ನಾವು ಅಷ್ಟೇ ಸಣ್ಣ ಆಗ್ತೀವಂತೆ. ಇದು ನಮ್ಮ ಅಜ್ಜಿ ಕಾಲದಿಂದ ಹೇಳ್ತಿದ್ರು, ತಟ್ಟೆ ಒಣಗಿಸಿದ್ರೆ ಸಾಕು ಬೈಯೋರು, ಮೈ ಸುಂಡುತ್ತೆ ಹೋಗಿ ಕೈ ತೊಳಿ ಅಂತ ಹೇಳೋರು. ಆದರೆ ಈಗನ್ಗೆ ಅವೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ ಅವರು. ಹಾಗಾಗಿ ಮೈ ಸುಂಡಿಸ್ಬಾರ್ದು. ಎಂಜಲು ಕೈನ ಯಾವಾಗಲೂ ಪಟಾಪಟ ಊಟ ಮಾಡಿದ ತಕ್ಷಣ ಹೋಗಿ ಕೈ ತೊಳಿಬೇಕು. ಆಮೇಲೆ ಊಟದ ಮುಂದೆ ಕೂತ್ಕೊಂಡು ನೊಂಚಾಡಬಾರ್ದು. ಯಾವಾಗಲೂ ಊಟದ ಜೊತೆ ಕೂತ್ಕೊಂಡಾಗ ತಿನ್ನಲೋ ಬೇಡವೋ ಅಂತ ಅನ್ನೋದು, ಸೋಂಬೇರಿಯಾಗಿ ತಿನ್ನೋದು, ಒಂದು ಟೈಮಲ್ಲಿ 5 ನಿಮಿಷಕ್ಕೆ ಊಟ ಆಗೋವಂಥದ್ದು 1 ಗಂಟೆ ಟೈಮ್ ಕೂತ್ಕೊಂಡು ಊಟ ಮಾಡುವಂಥದ್ದು, ಆಮೇಲೆ ಇಷ್ಟೇ ಥರ ಎತ್ಕೊಂಡು ತಿನ್ನುವಂಥದ್ದು, ಒಂಥರ ಅನ್ನದ ಮೇಲೆ ಅಹಂಕಾರ ತೋರಿಸೋವಂಥದ್ದು, ಇವೆಲ್ಲ ಇದ್ದರೆ ಖಂಡಿತ ಅವರು ಮೈಗೆ ಹತ್ತಲ್ಲ ಎಷ್ಟೇ ದಿನ. ಆಮೇಲೆ ಊಟ ಮಾಡಿದ ತಕ್ಷಣ ಬೆನ್ನನ್ನು ಅಮ್ಮ ಅಂತ ಹಿಂಗೆ ಮೈ ಮುರಿಯೋದು, ಇದನ್ನೆಲ್ಲ ಮಾಡಿದ್ರೆ ಖಂಡಿತ ಮೈ ಹತ್ತಲ್ಲ. ನೀವೇನ ಇದನ್ನೆಲ್ಲ ಬದಲಾವಣೆಗಳನ್ನ ಮಾಡಿಕೊಂಡು ಮತ್ತೆ ನಾನು ಹೇಳಿರುವಂಥ ಒಂದಷ್ಟು ಟಿಪ್ಸ್ಗಳನ್ನ ಒಂದಷ್ಟು ಟಿಪ್ಸ್ಗಳು ಹೇಳ್ತೀನಿ, ಫಾಲೋ ಮಾಡಿ, ಖಂಡಿತ ನಿಮ್ಮ ದೇಹದ ತೂಕವನ್ನು ಹೆಚ್ಚಿಸ್ಕೋಬೋದು. ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಹಾಲು. ಬರೀ ಹಾಲು ಕುಡಿಯೋಕ್ಕಾಗಲ್ಲ ಅಂದರೆ ಅದಕ್ಕೆ ಹಾರ್ಲಿಕ್ಸು, ಬಾದಾಮಿ ಪೌಡ್ರು, ನಿಮಗೇನು ಅನ್ನಿಸ್ತದೋ, ಇಲ್ಲ ಅರ್ಶಿಣದ ಹಾಲು, ಇದು ಯಾವುದಾದ್ರೂ ಒಂದು ಕುಡ್ಕೊಂಡು ಬನ್ನಿ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ಹಾಲು, ಒಂದು ಮೊಟ್ಟೆ ತಿನ್ನಿ. ಖಂಡಿತ ಇದನ್ನು ಖಂಡಿತ ಒಂದು ತಿಂಗಳು ಸತತ ಟ್ರೈ ಮಾಡಿ, ನೀವು ದಪ್ಪ ಆಗ್ತೀರ. ಅಂದರೆ ನಮ್ಮ ದೇಹದಲ್ಲಿ ಯಾವಾಗ ಅತಿ ಸಣ್ಣನೂ ಇರಬಾರ್ದು, ಅತಿ ದಪ್ಪನೂ ಇರಬಾರ್ದು, ಒಂದು ಮೀಡಿಯಮ್ ಇರಬೇಕು. ಅತಿ ಸಣ್ಣ ಇದ್ದರೆ ಏನೋ ಹೇಳ್ತಾರೆ ಗಾದೆ ನಮ್ಮ ಹಳ್ಳಿ ಸೈಡಲ್ಲಿ, ಏನಪ್ಪ ಮೂಳೆ ಚಕ್ಳ ಅಂತ ಅಂದ್ಬಿಟ್ಟು, ಸತ್ ಮೂಳೆ ಥರ ಇದೆಯಲ್ಲ ಅಂತ ಹೇಳ್ತಾರೆ. ಅತಿ ದಪ್ಪನೂ ಇರಬಾರ್ದು, ಅತಿ ಸಣ್ಣ ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು ಅಷ್ಟು. ಅದೇ ಲಕ್ಷಣ ಒಂದು ಹೆಣ್ಣಿಗಾಗಲಿ ಗಂಡಿಗಾಗಲಿ. ಹಾಗಾಗಿ ಬೆಳಿಗ್ಗೆ ಸಂಜೆ ಮೊಟ್ಟೆ ಮತ್ತು ಒಂದು ಲೋಟ ಹಾಲು ಡೈಲಿ ಕುಡ್ಕೊಂಡು ಬನ್ನಿ ಬಿಡ್ದಂಗೆ. ರಾತ್ರಿ ಊಟ ಆದ ತಕ್ಷಣ ಒಂದು ತಕ್ಷಣ, ಬೆಳಿಗ್ಗೆ ಒಂದು ತಕ್ಷಣ. ಮತ್ತು ತಿಂಡಿ ತಿನ್ನುವ ಟೈಮಲ್ಲಿ ಒಂದು 3 ದೋಸೆನೋ 3 ಚಪಾತಿನೋ, ನೀವೇನು ಏನು ತಿಂಡಿ ತಿಂತಾ ಇರ್ತೀರ ಆ ತಿಂಡಿ ಜೊತೆಗೆ ಬನಾನಾ ಮಿಲ್ಕ್ ಶೇಕ್ ಕುಡ್ಕೊಂಡು ಬನ್ನಿ. ಬನಾನಾಗೆ ಏನೇನು ಹಾಕಬೇಕು ಅಂದರೆ ನೇಂದ್ರ ಬಾಳೆಹಣ್ಣು, ಮತ್ತು ಹಾಗೆ ಅಂಜೂರ, ಮತ್ತು ಹಾಲು, ಸ್ವಲ್ಪ ಶುಗರು, ಇದಿಷ್ಟನ್ನ ಆ್ಯಡ್ ಮಾಡಿ. ಶುಗರ್ ಇರೋರಿಗೆ ಖಂಡಿತ ಶುಗರ್ ಹಾಕೋಬೇಡಿ, ಅದ್ರ ಬದಲು ಹನಿ ಹಾಕ್ಕೊಳ್ಳಿ. ಹನಿನೂ ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗಾಗಿ ಬನಾನಾ, ಅಂಜೂರ, ಮಿಲ್ಕು ಮತ್ತು ಸ್ವಲ್ಪ ನಿಮ್ಗೆ ಏನೇನು ಬೇಕು ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಬಾದಾಮಿ ಇರ್ಬೋದು, ಪಿಸ್ತಾ ಇರ್ಬೋದು, ನಿಮ್ಗೆ ಏನು ಬೇಕು ಅನ್ನಿಸ್ತದೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಮಾಡುವಂಥದ್ದು ಏನು ಅಂತಂದರೆ ಬನಾನಾ, ಇದು ನೇಂದ್ರ ಬಾಳೆಹಣ್ಣು, ಬನಾನಾ ಮತ್ತು ಹಾಗೆ ನೇಂದ್ರ ಬಾಳೆಹಣ್ಣು ಮತ್ತು ಹಾಗೆ ಅಂಜೂರ, ಶುಗರು, ಸ್ವಲ್ಪ ಡ್ರೈ ಫ್ರೂಟ್ಸ್ಗಳು, ಇದಿಷ್ಟನ್ನು ಹಾಕಿ, ಅಂದರೆ ಬಾದಾಮಿ, ಗೋಡಂಬಿ ಇದಿಷ್ಟೇ ಹಾಕ್ತೀನಿ, ಜಾಸ್ತಿ ಏನು ಹಾಕಲ್ಲ. ಒಂದು ಅಂಜೂರ ಹಾಕ್ತೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಮಿಲ್ಕ್ ಶೇಕ್ ಮಾಡ್ಕೊಳ್ಳಿ. ಈ ಮಿಲ್ಕ್ ಶೇಕ್ನ ಡೈಲಿ ಅಂದರೆ ಡೈಲಿ ಒಂದಿನ ಬಿಟ್ಟು ಒಂದಿನ ಕುಡೀರಿ. ಯಾವುದಾದ್ರೂ ಅಷ್ಟೇ ಒಂದು ಫ್ರೂಟ್ಸ್ನ ಡೈಲಿ ಬೆಳಿಗ್ಗೆ ತಿಂಡಿ ಜೊತೆಗೆ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಬನಾನಾ ಮಿಲ್ಕ್ ಶೇಕು ವಾರದಲ್ಲಿ 3 ದಿನ ತಗೊಳ್ಳಿ, ಅದನ್ನು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ನಮ್ಮ ವೆಯ್ಟು ಬೇಗನೆ ದಪ್ಪ ಆಗುತ್ತೆ. ಓಕೆನಾ? ಒಂದು ಬಂದು ಡೈಲಿ ಮೊಟ್ಟೆ ತಿನ್ನುವಂಥದ್ದು, ಹಾಲು ಕುಡಿಯುವಂಥದ್ದು, ಮತ್ತು ಒಂದು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಯೋದು. ಮಧ್ಯಾಹ್ನದ ಊಟಕ್ಕೆ ಮಾಮೂಲಿ ಅನ್ನ, ಸಾಂಬಾರು, ಮುದ್ದೆ, ಸ್ವಲ್ಪ ಕಾಳುಗಳನ್ನ ಜಾಸ್ತಿ ತಿನ್ನಿ. ಯಾವುದು ಪ್ರೋಟೀನ್ ಅಂಶಗಳೇನಿರುತ್ತೆ ಅದನ್ನು ತಿನ್ಕೊಂಡು ಬನ್ನಿ. ಮತ್ತು 4 ಗಂಟೆ ಆದ ತಕ್ಷಣ ಕ್ಯಾರೆಟ್, ಬೀಟ್ರೋಟ್, ಸ್ವಲ್ಪ ಶುಗರ್ ಆಡೋ ಇಲ್ಲ ಹನಿನೋ ಇವೆರಡನ್ನ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಈ ಎರಡು ಕ್ಯಾರೆಟು ಬೀಟ್ರೋಟು ಎರಡನ್ನೂ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ, ಮತ್ತು ಹಾಗೆ ನಮ್ಮ ವೆಯ್ಟ್ಗೂ ಅನುಕೂಲ ಆಗುತ್ತೆ. ಯಾಕಂದರೆ ನಮಗೆ ದೇಹಕ್ಕೆ ಸ್ವಲ್ಪ ರಕ್ತದ ಅಂಶಗಳು ತುಂಬಾ ಬೇಕು. ಯಾಕಂದರೆ ರಕ್ತ ಕಣಗಳು ಕಡಿಮೆ ಆದಾಗಲೂ ನಮಗೆ ವೆಯ್ಟು ನಾವು ಸಣ್ಣ ಆಗ್ತಾಯಿರ್ತೀವಿ. ಇದು 4 ಗಂಟೆಗೆ. ಮತ್ತು ಸಂಜೆ ಕೆಲವರು ರಾಗಿ ಮುದ್ದೆ ಊಟ ಮಾಡ್ತೀರಾ, ಇಲ್ಲ ಅಂದರೆ ಮೆಂತ್ಯ ಹಿಟ್ಟು ಮಾಡ್ಕೊಂಡು ತಿನ್ನಿ. ಮೆಂತ್ಯ ಹಿಟ್ಟು ಮಾಡ್ಕೊಂಡು ತಿನ್ನೋದ್ರಿಂದ ನಿಮ್ಮ ದೇಹಕ್ಕೆ, ನಿಮ್ಮ ಬೆನ್ನಿಗೆ, ಸೊಂಟಕ್ಕೆ ತುಂಬಾ ಬೆನಿಫಿಟ್ ಇದೆ, ತುಂಬಾ ಒಳ್ಳೆಯದಿದೆ. ರಾಗಿ ಹಿಟ್ಟು ಅಂದರೆ ಸಾರಿ ಮೆಂತ್ಯ ಹಿಟ್ಟು ಮಾಡ್ಕೊಂಡು ತಿನ್ನೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ತುಂಬ ಇರುತ್ತೆ. ರಾತ್ರಿ ಟೈಮ್ ಇಷ್ಟಪರ ಮೆಂತ್ಯ ಊಟ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ರೈಸು, ಇಷ್ಟೇ ಸಾಕು. ರೈಸು ಒಂದಿಷ್ಟು ದಪ್ಪ ಕರೆಕ್ಟಾಗಿ ಒಂದೊಂದು ಮುದ್ದೆ ತಿನ್ಕೊಂಬನ್ನಿ. ಮೆಂತ್ಯ ಮುದ್ದೆ 3 ತಿಂಗಳು ಮೆಂತ್ಯ ಮುದ್ದೆ ತಿನ್ನಿ, 3 ತಿಂಗಳು ಮೆಂತ್ಯ ಮುದ್ದೆ ತಿನ್ಕೊಂಡು ಬನ್ನಿ. ಮತ್ತೆ ಬಂದು ನೈಟು ಒಂದು ಲೋಟ ಹಾಲು ಕುಡೀರಿ. ಇದನ್ನು ಕಂಟಿನ್ಯೂ ಆಗಿ ಮಾಡ್ಕೊಂಡು ಬನ್ನಿ. ಮತ್ತು ಒಂದಿನ ನೆಕ್ಸ್ಟ್ ಡೇ ಆಪಲ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಆಪಲ್ಗೆ ಬನಾನ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಪಲು, ಬನಾನ, ಹಾಲು, ಶುಗರು ಇಲ್ಲ ಹನಿ, ಈ ಮೂರು ಹಾಕ್ಕೊಂಡು ಒಂದು ಜ್ಯೂಸ್. ನೆಕ್ಸ್ಟು ದ್ರಾಕ್ಷಿ, ಬನಾನ ಮತ್ತು ಮಿಲ್ಕ್, ಇದಿಷ್ಟು ಸೇರ್ಕೊಳ್ಳಿ, ಒಂದು ಜ್ಯೂಸ್ ಕುಡೀರಿ. ಮತ್ತು ನೆಕ್ಸ್ಟು ದಾಳಿಂಬೆ ಮತ್ತು ಹಾಗೆ ಬೀಟ್ರೂಟ್, ಇದನ್ನ ಎರಡನ್ನೂ ಹಾಕಿ ಒಂದು ಜ್ಯೂಸ್ ಮಿಲ್ಕ್ ಹಾಕಿ ಜ್ಯೂಸ್ ಮಾಡಿ ಒಂದಾಯಿತು. ಆಯಿತು. ದಿನ ಈ ಥರ ಒಂದೊಂದು ಒಂದೊಂದು ಮಾಡ್ಕೊಂಡು ಕುಡ್ಕೊಂಡು ಬನ್ನಿ. ನಿಮ್ಮ ವೆಯ್ಟ್ 2 ತಿಂಗಳೊಳಗೆ ನಿಮಗೆ ವೆಯ್ಟ್ ಜಾಸ್ತಿ ಆಗಲಿಲ್ಲ ಅಂದರೆ ಚಾಲೆಂಜ್ ಮಾಡ್ತೀನಿ. 2 ತಿಂಗಳೊಳಗೆ ನೀವು ದಪ್ಪ ಆಗ್ತೀರಾ, ನಿಮ್ಮ ತೂಕನೂ ಹೆಚ್ಚಿಸ್ಕೋಬೋದು, ಆರೋಗ್ಯಕರವೂ ಇರುತ್ತೆ. ಯಾಕಂದರೆ ನಮ್ಮ ದೇಹಕ್ಕೆ ನೀರಿನ ಅಂಶ, ಫ್ರೂಟ್ಸ್, ತರಕಾರಿ ಇದನ್ನೆಲ್ಲ ತಿನ್ನೋದ್ರಿಂದ. ಮತ್ತು ಇನ್ನೊಂದು ಹೇಳೋದು ಮರ್ತೆ, ಸಾರಿ. ಮತ್ತು ತರಕಾರಿಗಳನ್ನ ಸಾಧ್ಯ ಆದಷ್ಟು ಒಂದು 6 ಗಂಟೆ 5 ಗಂಟೆ ಟೈಮಲ್ಲಿ ಸಾಯಂಕಾಲ ನಿಮ್ಗೆ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ಒಂದಷ್ಟು ಅಂದರೆ ಬೀನ್ಸ್, ಕ್ಯಾರೆಟ್, ಬೀಟ್ರೋಟ್ ಮತ್ತು ಹೂಕೋಸು, ಎಲೆಕೋಸು ಮತ್ತು ಒಂದಷ್ಟು ಮೊಳಕೆ ಕಟ್ಟಿದ ಕಾಳುಗಳನ್ನ ಇಟ್ಕೊಳ್ಳಿ. ಕಡಲೆಕಾಳಾಗಿರ್ಬೋದು, ಕಾಬೂಲಾಗಿರ್ಬೋದು ಮತ್ತು ಹೆಸ್ರು ಕಾಳಾಗಿರ್ಬೋದು, ಈ ಮೂರನ್ನು ಮೊಳಕೆ ಕಟ್ಟಿಟ್ಕೊಂಡು ಅದನ್ನು ಬಂದು ಸೆಕೆ ಮೇಲೆ ಬೇಯಿಸ್ಕೊಳ್ಳಿ. ಸೆಕೆ ಮೇಲೆ ಬೇಯಿಸ್ಕೊಂಡು ಒಂದು ಬೌಲ್ ಆಗಬೇಕು. ಒಂದು ಬೌಲ್ ಆಗಷ್ಟು ಮಾಡಿಕೊಂಡು ಸೆಕೆ ಮೇಲೆ ಬೇಯಿಸಿ ಅದಕ್ಕೆ ಮೇಲೆ ಪೇಪರ್ ಪೌಡ್ರು, ಚಾಟ್ ಮಸಾಲ ಯಾವುದನ್ನಾದರೂ ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡು ತಿನ್ನಿ. ಆಗ ನಿಮಗೆ ಹೊಟ್ಟೆ ತುಂಬ್ದಂಗೂ ಇರುತ್ತೆ. ಅಂದರೆ ಹಸಿ ತಿನ್ನಬೇಡಿ, ಇದನ್ನು ಸೆಕೆ ಮೇಲೆ ಬೇಯಿಸಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಇದೊಂದಷ್ಟುಗಳನ್ನ ಫಾಲೋ ಮಾಡ್ಕೊಂಬನ್ನಿ ಟಿಪ್ಸು. ಅಂದರೆ ದಿನ ಒಂದೊಂದು ಜ್ಯೂಸ್ಗಳನ್ನ ಮಾಡ್ಕೊಂಡು ಇದನ್ನು ಒಂದು ಸ್ವಲ್ಪ ಚಾಲೆಂಜಾಗಿ ತೊಗೊಳ್ಳಿ. ಒಂದಿನ ಮಾಡಿ ಒಂದಿನ ಬಿಡಬೇಡಿ. 3 ತಿಂಗಳು ಕಂಟಿನ್ಯೂ ಬನ್ನಿ. ಬೇಗನೆ ನಿಮಗೆ ಎಷ್ಟು ತೂಕ ಹೆಚ್ಚಿಸ್ಕೋಬೇಕು ಅಷ್ಟು ತೂಕ ಹೆಚ್ಚು. ಯಾಕಂದರೆ ಎಲ್ಲದರಲ್ಲೂ ಮಿಲ್ಕ್ ಆ್ಯಡ್ ಆಗಿರಬೇಕು, ಮತ್ತು ಫ್ರೂಟ್ಸ್ಗಳ ಜೊತೆ ಸ್ವಲ್ಪ ತರಕಾರಿನೂ ಆ್ಯಡ್ ಆಗಿರಬೇಕು. ಅಂದರೆ ಇಲ್ಲಿ ಕ್ಯಾರೆಟು, ಬೀಟ್ರೋಟು ಎರಡು ಆ್ಯಡ್ ಆಗಿರಬೇಕು. ಎರಡು ಆ್ಯಡ್ ಆಗಿದ್ದು ನೀವು ತಿಂತಾಯಿದ್ರೆ ನಿಮ್ಮ ತೂಕ ಹೆಚ್ಚಿಸ್ಕೋತೀರಾ, ಬೇಗ ದಪ್ಪನೂ ಆಗ್ತೀರಾ, ನಿಮ್ಮ ಆರೋಗ್ಯನೂ ನೀವು ಕಾಪಾಡ್ಕೋತೀರಾ. ಹೊರಗಡೆ ತಿನ್ನೋದು ನಿಮ್ಮ ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ. ಯಾಕಂದರೆ ಒಂದೊಂದು ದೇಹಕ್ಕೆ ಹಿಡಿಯುತ್ತೆ, ಅದು ಒಂದೊಂದು ಹಿಡಿಯಲ್ಲ. ಅದು ಒಂದೋಗಿ ಒಂಬತ್ತು ಮಾಡಿಕೊಂಡು ನಿಮ್ಮ ಆರೋಗ್ಯನ ನೀವು ಹಾಳು ಮಾಡ್ಕೊಳ್ಳೋ ಬದಲು ನಾಳೆ ಹೇಳಿರುವಂಥ ಒಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿ ಖಂಡಿತ ನಿಮ್ಮ ಇದನ್ನ ಹೆಚ್ಚಿಸ್ಕೋತೀರ, ತೂಕ ಹೆಚ್ಚಿಸ್ಕೋತೀರ. ತೂಕ ಹೆಚ್ಚಿಸ್ಕೊಂಡಾಗ ನೀವೇ ಅಂತೀರ ಇಷ್ಟೆಲ್ಲ ಇದೆಯಾ, ನೀವು ಇನ್ನೊಬ್ರಿಗೆ ಸೊಲ್ಯೂಷನ್ ಕೊಡ್ತೀರಾ, ಓಕೆನಾ? ನಾನು ಇದನ್ನು ಸತತ ವರ್ಷ ಮಾಡ್ಕೊಬಂದ್ರಿಂದ ಅವಳು ಒಂದು ಫಿಟ್ನೆಸ್ಸಾಗಿ ಬರೋಕ್ಕೆ ಬಂದಿದ್ದಾಳೆ ಇವಾಗ. ಹಾಗಾಗಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಯಾಕಂದರೆ ನಾನು ಮಾಡಿ ನನಗೆ ಅನುಭವ ಆಗಿರೋದ್ರಿಂದ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ವರ್ಷಕ್ಕೆ ನಾನೊಂದು ವಿಡಿಯೋದಲ್ಲಿ ತಿಳಿಸಿದೆ, ಶುಗರ್ ಫುಲ್ಲು ಲೋ ಇದೆ, ಅಂದರೆ 9 ಗ್ರಾಮ್ ಇದಿತ್ತು, ಏನು ಬ್ಲಡ್ ಇತ್ತು, ಶುಗರೆಲ್ಲ ಸಾರಿ, 9 ಗ್ರಾಮ್ ಬ್ಲಡ್ ಇತ್ತು ವರ್ಷಕ್ಕೆ. ಮತ್ತು ಸಪೂರ ಆಗ್ಬಿಟ್ಟಿದ್ದು, ಇಷ್ಟು ಸಣ್ಣ ಆಗಿದ್ಲು. ಇವಾಗ ತುಂಬ ತುಂಬ ಚೆನ್ನಾಗಿ ನೋಡೋಕ್ಕಿದ್ದಾಳೆ ಅಂದರೆ ಅದನ್ನು ನಾನು ಕಂಟಿನ್ಯೂ ಆಗಿ ಈಗ ನಾನು ಸ್ಟಾರ್ಟ್ ಮಾಡಿ 1.5 ತಿಂಗಳಾಯಿತು, ಮತ್ತೆ ಇನ್ನೊಂದು ತಿಂಗಳು ಅಂದರೆ ಇವಾಗಲೇ ನನಗೆ ತುಂಬ ಫುಲ್ ರಿಸಲ್ಟ್ ಸಿಕ್ಕಿದೆ. ಹಂಗಾಗಿ ಅದನ್ನು ನಾನು ನಿಮಗೆ ಹೇಳ್ತಿದ್ದೀನಿ. ಎಲ್ಲ ಊಟ ತಿಂಡಿ ಜೊತೆಗೆ ಒಂದೊಂದು ಯಾವುದಿರುತ್ತೆ ಮನೇಲಿ ಆ ಜ್ಯೂಸನ್ನ ಮಾಡ್ಕೊಂಡು ಕುಡೀರಿ. ಒಂದಷ್ಟು ಖರ್ಚಾಗುತ್ತೆ ಅನ್ನೋದಕ್ಕಿಂತ ಹೊರ್ಗಡೆ ನೀವು ಮಾತ್ರೆ ಟ್ಯಾಬ್ಲೆಟು ಇವೆಲ್ಲ ದುಡ್ಡು ಖರ್ಚು ಮಾಡೋದಕ್ಕಿಂತ ಒಂದಷ್ಟು ಫ್ರೂಟ್ಸ್ಗಳನ್ನ ತೊಗೊಂಡು ಅದರಲ್ಲೇ ದಿನಾ ಒಂದೊಂದು ಜ್ಯೂಸ್ ಮಾಡ್ಕೊಂಡು ಕುಡೀತಾ ಬನ್ನಿ, ಖಂಡಿತ ಬೇಗನೆ ನಿಮ್ಮ ತೂಕಗಳನ್ನ ಹೆಚ್ಚಿಸ್ಕೋಬೋದು. ಹಾಗೆ ತುಪ್ಪ ತಿನ್ನೋರ್ಗು ತುಪ್ಪನ ತಿನ್ನಿ. ಯಾರು ತುಂಬ ದಪ್ಪ ಆಗ್ಬಿಡ್ತೀನಿ ಕೆಲವರು ತುಪ್ಪ ತಿನ್ನಲ್ಲ. ತುಪ್ಪದಲ್ಲೂ ಅಷ್ಟೇ, ನಾವು ಬೇಗ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡಿ, ಮೆಣಸಿನ ಪೌಡ್ರು ತುಪ್ಪ ಹಾಕೊಂಡು ಊಟ ಮಾಡ್ತಾಯಿದ್ರೆ ಸ್ವರ್ಗ. ಆ ಸ್ವರ್ಗಕ್ಕೆ ನಮ್ಮ ವೇಟ್ ಬಾಡಿಗೆ ತುಂಬ ಎನರ್ಜಿ ಅದು. ನೀವೇನು ತಿಂತೀರ ಬಿಡ್ತೀರ, ತುಪ್ಪ ಅನ್ನ ತಿಂತಾಯಿದ್ರೆ ಆ ಸ್ವರ್ಗನೇ ಕೆಳಗಿಳಿದು ಬಂದಂಗಿರುತ್ತೆ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹೇಳಿರೋ ಒಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿ, ಖಂಡಿತ ಬೇಗ ತೂಕ ಹೆಚ್ಚಿಸ್ಕೋತೀರ.